ಯುವ ನಿಧಿಗೆ ಲಾಂಚ್ ಆದ್ಮೇಲೆ ಕನಿಷ್ಠ ಫಸ್ಟ್ ರೌಂಡ್ ಅಲ್ಲೇ ಏನಿಲ್ಲದೆ ಇದ್ರು 6ರಿಂದ 7 ಲಕ್ಷ ಯುವಕರಿಗೆ ಅದು ಬೆನಿಫಿಟ್ ಆಗುತ್ತೆ. ಆ ಬೆನಿಫಿಟ್ ಅಲ್ಲಿ ಯಾಕಂದ್ರೆ ಇವಾಗ 2023-24 ಬ್ಯಾಚ್ನವ್ರಿಗೆ, ಅವ್ರಿಗೆ ಇವಾಗ ಪಾಸ್ ಔಟ್ ಆಗಿದ್ದಾರೆ, ಅವ್ರಿಗೆ ಬೆನಿಫಿಟ್ ಆಗುತ್ತೆ ಇಮಿಡಿಯೇಟ್ ಆಗಿ.
Thank you.
Thank you. ನಮ್ಮ ದೇಶದ ಪಾಪ್ಯುಲೇಷನ್ 60ಕ್ಕಿಂತ ಹೆಚ್ಚು ಯುವಕರ ಒಂದು ಪಾಪ್ಯುಲೇಷನ್ ಆಗಿದೆ. ಅದಕ್ಕೆ ತಕ್ಕಾಗಿ ರೆಪ್ರೆಸೆಂಟೇಷನ್ ಆಗಬೇಕು. ಆ ರೆಪ್ರೆಸೆಂಟೇಷನ್ ಆದಾಗಲೇ ಯುವಕರ ಒಂದು ಏನು ಬೇಡಿಕೆಗಳಿದೆ, ಅವರ ಕನಸುಗಳೇನಿದೆ, ಅದನ್ನೆಲ್ಲ ಈಡೇರಕ್ಕಾಗುತ್ತೆ. ಅದ್ರ ಪ್ರಕಾರ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಹೋದ ಪ್ಲೆನರಿಲಿ 40%ಗಿಂತ ಹೆಚ್ಚು ಆದೇಶಗಳನ್ನ ಕೊಡ್ತಾರೆ ಅಂತ, ರಿಸರ್ವೇಶನ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ತಕ್ಕಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟೆ ಕೊಡುತ್ತೆ ನಂಬಿಕೆ ಇದೆ.
ಸೊ ಯುವ ನಿಧಿಯಿಂದ ಎಷ್ಟು ಜನರಿಗೆ ಯಾವ ರೀತಿಯ ಅನುಕೂಲ ಸಿಗುತ್ತೆ ಅನ್ನೋಂಥದ್ದು?
ಯುವ ನಿಧಿಗೆ ಸದ್ಯಕ್ಕೆ ಇವತ್ತು ಮತ್ತೆ ನಾಳೆಯಲ್ಲಿ ಲಾಂಚ್ ಆಗುತ್ತದು. ಲಾಂಚ್ ಆದ್ಮೇಲೆ ಕನಿಷ್ಠ ಫಸ್ಟ್ ರೌಂಡ್ ಅಲ್ಲೇ ಏನಿಲ್ಲದೆ ಇದ್ರು 6ರಿಂದ 7 ಲಕ್ಷ ಯುವಕರಿಗೆ ಅದು ಬೆನಿಫಿಟ್ ಆಗುತ್ತೆ. ಆ ಬೆನಿಫಿಟ್ ಅಲ್ಲಿ ಯಾಕಂದ್ರೆ ಇವಾಗ 2023-24 ಬ್ಯಾಚ್ನವ್ರಿಗೆ, ಅವ್ರಿಗೆ ಇವಾಗ ಪಾಸ್ ಔಟ್ ಆಗಿದ್ದಾರೆ, ಅವ್ರಿಗೆ ಬೆನಿಫಿಟ್ ಆಗುತ್ತೆ ಇಮಿಡಿಯೇಟ್ ಆಗಿ.
Thank you.
Thank you.